You're not looking at me, boy.
Hi friends, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದೇರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೇವು ನೋಡ್ರಿ. ಬರ್ರಿ, ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ಈ ವ್ಲಾಗ್ನ ಶುರು ಮಾಡೋಕ್ಕೂ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿರಿ. ಈ ವ್ಲಾಗು ನಮ್ಮ ಅವ್ವ ಮತ್ತು ನಮ್ಮ ಅಪ್ಪ ಬಂದಾಗ ನಾನು ವೀಡಿಯೋ ಮಾಡ್ಕೊಂಡಿದ್ನಲ್ಲ, ಆ ವ್ಲಾಗ್ ನೋಡ್ರಿ. ಇದು ನಾನು ಇವಾಗ ಅಪ್ಲೋಡ್ ಮಾಡಾಕತ್ತೀನಿ. ಸ್ಯಾಟರ್ಡೆ ಬಂದ್ರವರು, ಬೆಳಗ್ಗೆ ಒಂದು 7:30 ಆಯಿತು ಮನೆಗೆ ಬರಬೇಕಾದ್ರೆ. ಅವ್ರು ಬಂದಮೇಲೆ ಚಹಾ ಮಾಡಿ ಕೊಟ್ನಿ, ಚಹಾ ಕುಡಿದ್ರು. ಆಮೇಲೆ ಹಂಗೆ ನಾಷ್ಟಕ್ಕೆ ರೆಡಿ ಮಾಡಕತ್ತೀವಿ ನೋಡ್ರಿ. ನಾನು ಒಂದು ಕಡೆ ತರಕಾರಿ ಎಲ್ಲ ಕಟ್ ಮಾಡ್ಕೊಳಕತ್ತೀನಿ. ನಮ್ಮವ್ವ ಪುರಿ ಹಿಟ್ಟು ನಾದತ್ತಾಳ ನೋಡ್ರಿ. ಇವತ್ತು ನಾಷ್ಟಕ್ಕೆ ಪುರಿ ಮಾಡ್ಬೇಕಂತ ಅಂದ್ಕೊಂಡಿದ್ದೆ ನಾನು, ಹಾಗಾಗಿ ತರಕಾರಿ ಸಾಗು ಮಾಡಕತ್ತೀನಿ ಪೂರಿ ಜೋಡಿ. ಬರ್ರಿ, ಇವಾಗ ಹೆಂಗೆ ಮಾಡೋದು ಅಂತೇಳಿ ನೋಡ್ಕೊಂಡು ಬರೋಣಂತ. ಒಂದು ಬಾಳ್ಗಿಗೆ ಒಂದು 2 ಚಮಚದಷ್ಟು ಎಣ್ಣೆ ಹಾಕ್ಕೊಂಡೀನಿ. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಚಕ್ಕೆ, ಲವಂಗ, ಕಾಳುಮೆಣಸು, ಜೀರಿಗೆ, ಶುಂಠಿ, ಬೆಳ್ಳುಳ್ಳಿ, ಆಮೇಲೆ ಒಂದು ಈರುಳ್ಳಿ ಹಾಕ್ಕೊಂಡಿದ್ದೀನಿ ಕಟ್ ಮಾಡಿ. ಒಂದು ಸಣ್ಣದ ಟೊಮೆಟೊ ಹಾಕ್ಕೊಂಡು ಇದನ್ನು ಚೆಂದಾಗ ಫ್ರೈ ಮಾಡ್ಕೋಬೇಕು. ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿ ಅದನ್ನು ಫ್ರೈ ಮಾಡ್ಕೊಂಡೀನಿ. ಆಮೇಲೆ ಒಂದು ಸಣ್ಣ ಬೌಲಿಂದ ಒಂದು ಬೌಲಷ್ಟು ಗೋಡಂಬಿ ಹಾಕ್ಕೊಂಡಿದ್ದೀನಿ ನೋಡಿರಿ. ಎಷ್ಟು ಎಲ್ಲನೂ ಹಾಕಿ ಹುರಿದು ಅದು ತಣ್ಣಗೆ ಹಾಕ್ಬಿಡಬೇಕು. ತಣ್ಣಗಾದ್ಮೇಲೆ ಅದನ್ನು ಮಿಕ್ಸಿ ಜಾರಿಗೆ ಹಾಕಿ ಸ್ವಲ್ಪ ನೀರು ಹಾಕಿ ನಾನು ಇದನ್ನು ನೈಸಾಗ ಪೇಸ್ಟ್ ಮಾಡ್ಕೊಳಕತ್ತೀನಿ. ಪೇಸ್ಟ ರೆಡಿ ಆಗೈತೆ ನೋಡಿರಿ. ಇವಾಗ ಒಂದು ಕುಕ್ಕರ್ಗೆ ಒಂದು ಚಮಚ ಎಣ್ಣೆ ಹಾಕ್ಕೊಂಡೀನಿ. ಎಣ್ಣೆ ಬಿಸಿ ಆದಮೇಲೆ ಅದಕ್ಕೆ 1 ಕಪ್ಪಷ್ಟು ಕ್ಯಾರೆಟು, ಬೀನ್ಸು, ಆಮೇಲೆ ಹಸಿ ಬಟಾಣಿ ಹಾಕ್ಕೊಂಡೀನಿ. ಕಾಲಿಫ್ಲವರ್ ಇದ್ರೆ ನೀವು ಅದನ್ನು ಹಾಕೋಬೋದು. ಆಮೇಲೆ ರುಬ್ಬಿಟ್ಟಿರುವಂಥ ಮಸಾಲೆನ ಹಾಕಿ ಒಂದು ಸ್ವಲ್ಪ ನೀರು ಹಾಕಿ ಇದನ್ನು ಮಿಕ್ಸ್ ಮಾಡ್ಕೊಳಕತ್ತೀನಿ. ಇದಕ್ಕೆ ಇವಾಗ ಅಚ್ಕಾರದ ಪುಡಿ ಹಾಕ್ಕೊಳತ್ತೀನಿ ನೋಡಿರಿ. ಅಚ್ಕಾರದ ಪುಡಿ, ಗರಂ ಮಸಾಲ, ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಧನಿಯಾ ಪುಡಿ. ಧನಿಯಾ ಬೀಜ ಇದ್ರೂ ನೀವು ಅದನ್ನು ಹುರಿಯುವಾಗ ಹಾಕೋಬೋದು. ಎಲ್ಲ ಮಸಾಲೆನೂ ಹಾಕಿ ಮಿಕ್ಸ್ ಮಾಡಿ ಲಾಸ್ಟಿಗೆ ಕಸೂರಿ ಮೇಥಿ ಹಾಕಿ ಮಿಕ್ಸ್ ಮಾಡಿಕೊಂಡು ಇವಾಗ ಇದನ್ನು ಲಿಡ್ ಕ್ಲೋಸ್ ಮಾಡಿ 2 ವಿಷಲ್ ಕೂಗಿಸ್ಕೊಂಡ್ರೆ ರೆಡಿ ಆಗಿಬಿಡ್ತತಿ ತರಕಾರಿ ಸಾಗು. ನಮ್ಮವ್ವ ಮುಂಚೆ ತಿನ್ನೋಕ್ಕಿಂತ ಮೊದಲು ನನಗಿಷ್ಟ ಆಗೋದಿಲ್ಲ ತರಕಾರಿ ಸಾಗು ಅಂಥೇಳಿ ಅಂತಂದಿದ್ರು. ಅಂದ್ರೆ ಅವ್ರು ಯಾವ ಥರ ಮಾಡ್ತಾರೋ ಗೊತ್ತಿಲ್ಲ ನನಗೆ. ಆದ್ರೆ ನಾನು ಮಾಡಿದ್ದನ್ನು ತಿಂದಮೇಲೆ ಭಾಳ ಚಲೋ ಆಗೈತಿ ಅಂಥೇಳಿರು. ಟೇಸ್ಟ್ ಅಂತೂ ಅಗದಿ ಮಸ್ತಾಗಿತ್ತು, ಅವ್ರಿಗೆ ಇಷ್ಟ ಆಯ್ತು ನೋಡಿರಿ. ಹಂಗೆ ಊರಿಂದ ಅವ್ರು ಬರುವಾಗ ಒಂದಷ್ಟು ತರಕಾರಿ, ಆಮೇಲೆ ಜೋಳದ ಹಿಟ್ಟು, ಅಕ್ಕಿ ಹಿಟ್ಟು, ರೇಷನ್ ಅಕ್ಕಿ ಇರಲಿಲ್ಲ ದೋಸೆ ಎಲ್ಲ ಮಾಡೋಕೆ, ರೇಷನ್ ಅಕ್ಕಿ ಎಲ್ಲನೂ ತೊಗೊಂಡು ಬಂದಿದ್ದರು. ಮತ್ತು ನಮ್ಮ ಅತ್ತೆ ಎಲ್ಲ ಕಾಯಿಪಲ್ಯ ಕೊಟ್ಟು ಕಳ್ಸ್ಯಾರ ನೋಡಿರಿ. ಎಲ್ಲ ನಮ್ಮ ಹೊಲದಾಗನ ಬೆಳೆಯುವಂಥದ್ದು ಇದು. ಅವರು ಇಲ್ಲಿ ಬರತ್ತಾರಲ್ಲ ನಮ್ಮ ಅವನಪ್ಪ ಅಂದ ತಕ್ಷಣ ಅವರು ಎಲ್ಲ ಮೆಣಸಿನ್ಕಾಯಿ, ಆಮೇಲೆ ಸ್ವೀಟ್ ಕಾರ್ನು, ಪುಂಡಿ ಪಲ್ಯ, ಹಣ್ಣು ಮೆಣಸಿನ್ಕಾಯಿ, ಕರಿಬೇವು ಸೊಪ್ಪು ಎಲ್ಲ ಏನೇನು ಸಿಗ್ತತ್ತಲ್ಲ ಅದನ್ನೆಲ್ಲನೂ ಒಂದು ಚೀಲ ಮಾಡಿ ಅಷ್ಟೊಂದೆಲ್ಲ ಕೊಟ್ಟು ಕಳಿಸಿದ್ರು. ಇದನ್ನೆಲ್ಲನೂ ನಾವು ಒಬ್ಬಾಕಿನೇನು ಬಳಸಂಗಿಲ್ಲ, ಇಲ್ಲಿ ನನ್ನ ಫ್ರೆಂಡ್ಸಿಗೆಲ್ಲ ಕೊಡ್ಬೇಕಂತೇಳಿನ ನಾನು ಸ್ವಲ್ಪ ಜಾಸ್ತಿ ತರಿಸಿದ್ನಿ. ಆದ್ರೆ ನಮ್ಮ ಅತ್ತೆ ಇನ್ನೂ ಸ್ವಲ್ಪ ಜಾಸ್ತಿನೇ ಕೊಟ್ಬಿಟ್ಟಿದ್ರು ನೋಡಿರಿ. ಮೆಣಸಿನ್ಕಾಯಿ ಇವಾಗ ಸೀಸನಲ್ಲ, ನಾವು ಹೊಲ್ದಾಗ ಹಾಕಿದ್ದೀವಿ ಮೆಣಸಿನ್ಕಾಯಿ, ಅದಕ್ಕಾಗಿ ಒಂದು 10 kg ಅಷ್ಟು ಕೊಟ್ಟು ಕಳಿಸ್ರಿ ಅಂದಿದ್ದಕ್ಕೆ ಕೊಟ್ಟು ಕಳಿಸಿದ್ರು. ನಾನು ಇಲ್ಲೆಲ್ಲ ನಮ್ಮ ಫ್ರೆಂಡ್ಸಿಗೆಲ್ಲ ಒಂದೊಂದೊಂದು kg ಅಷ್ಟು ಕೊಟ್ನಿ. ಆಮೇಲೆ ನಮ್ಮ ಮನೆಯವರು ಅಲ್ಲಿ ಅವರು ಹೋಗ್ತಾರಲ್ಲ ಕೆಲ್ಸಕ್ಕೆ, ಅಲ್ಲಿ ಒಂದಷ್ಟು ಮಂದಿಗೆ ಓದ್ ಕೊಡ್ತೇನೆ ಅಂತೇಳಿ ಅವರು ಸ್ವಲ್ಪ ಕವರಲ್ಲಿ ಹಾಕ್ಕೊಂಡು ಹೋದರು.
ಇವಾಗ ನಮ್ಮವ್ವ ಮತ್ತು ನಮ್ಮಪ್ಪ ಇಬ್ಬರು ಕೂಡಿ ಎಲ್ಲನೂ ಸಪ್ರೇಟ್ ಮಾಡಕತ್ತಿದ್ರು. ಯಾಕಂದ್ರೆ ತರಕಾರಿ ಅದು ನಾವು ಹಂಗೆ ಚೀಲದೊಳಗೆ ಇಟ್ಟು ಬಿಟ್ವಿ ಅಂದ್ರೆ ಕಾವಿಗೆ ಎಲ್ಲ ಒಂಥರ ಹಾಳಾಗಿಬಿಡ್ತೈತಿ ತರಕಾರಿ ಬೇಗ. ಅದಕ್ಕಾಗಿ ಫಸ್ಟ್ ಅದನ್ನೆಲ್ಲನೂ ಸಪ್ರೇಟ್ ಮಾಡಿ ಇಡೋಣ ಅಂತೇಳಿ ಎಲ್ಲ ತರಕಾರಿನ ತೆಗ್ದಿಡಕತ್ತಿದ್ರು. ನಾನು ಸಾಗು ಎಲ್ಲ ರೆಡಿ ಮಾಡಿ ಕುಗ್ಸಕ್ಕೆ ಇಟ್ಟು ಬಂದಿದ್ನಿ. ಇನ್ನು ಪುರಿ ಒಂದು ಮಾಡಬೇಕಿತ್ತಷ್ಟೆ. ನಮ್ಮ ಮನೆಯವರು ಸ್ನಾನಕ್ಕೆ ಹೋಗಿದ್ರು. ಬಂದಮೇಲೆ ಎಲ್ಲರೂ ಒಟ್ಟಿಗೆ ನಾನು ನಾಷ್ಟ ಮಾಡೋಣ ಅಂತೇಳಿದರು. ಅದಕ್ಕಾಗಿ ವೇಟ್ ಮಾಡತ್ತಿದ್ದೀವಿ ಅವ್ರು ಬರಲಿ ಅಂತೇಳಿ. ಅವ್ರು ಬರೋವರೆಗೂ ಎಲ್ಲನೂ ಮೆಣಸಿನ್ಕಾಯಿ ಆಮೇಲೆ ಕರಿಬೇವು ಎಲ್ಲ ಜಾಸ್ತಿ ಇತ್ತಲ್ಲ ಅದನ್ನೆಲ್ಲನೂ ಸಪ್ರೇಟ್ ಮಾಡ್ಕೊಳಕತ್ತಿದ್ನಿ. ಹಂಗೆ ನೋಡ್ರಿ ಕವರಿಗೆ ಹಾಕೋಕ್ಕೆ ಕೊಟ್ಟು ಬರತ್ತೀನಿ ನಾನು ಇಲ್ಲೇ ನಮ್ಮ ಮೇಲ್ಗಡೆ ಮನೆಯವ್ರಿಗೆ ಎದುರುಗಡೆ ಮನೆಯವ್ರಿಗೆ ಕೊಟ್ಟು ಕೊಟ್ಟು ಬಂದುಬಿಟ್ನಿ. ಅದು ಖಾಲಿ ಆಗಿಬಿಡ್ತೈತಿ. ಸುಮ್ಮ ಹಂಗೆ ಇಟ್ಕೊಂಡು ಕೂತು ಅಂದ್ರೆ ಇವಾಗ ಕೊಡ್ಬೇಕು ಅವಾಗ ಕೊಡ್ಬೇಕು ಅಂದ್ಕೊಂಡು ಕೊಡೋಕನ ಆಗೋದಿಲ್ಲ. ಆಮೇಲೆ ಊರಿಂದ ತಂದಿದ್ದೆಲ್ಲ ವೇಸ್ಟ್ ಆಗಿಬಿಡ್ತೈತಿ. ಅದಕ್ಕಾಗಿ ನಾನು ಆವಾಗನೇ ಎಲ್ಲನೂ ಅವ್ರು ಹಾಕ್ಯಕ್ಕೆ ಕೊಟ್ಟಂಗೆ ಹೋಗಿ ಕೊಟ್ಟು ಬನ್ನಿ. ನಾನಿವಾಗ ಪೂರಿ ಮಾಡತ್ತೇನೆ ನೋಡಿರಿ. ಹಿಟ್ಟು ಆವಾಗಲೇ ನಮ್ಮವ್ವ ಕಲಸಿಟ್ಟಿದ್ಲಲ್ಲ, ಇನ್ನು ಬಿಸಿ ಬಿಸಿ ಪೂರಿ ಮಾಡಿಕೊಟ್ರೆ ಇನ್ನೆಲ್ಲರೂ ನಾಷ್ಟ ಮಾಡ್ತಾರಂತೇಳಿ ಇವಾಗ ಪೂರಿ ಮಾಡಕ್ಕೆ ಬಂದೀನಿ. ನಮ್ಮ ಮನೆಯವರು ಸ್ನಾನ ಮಾಡ್ಕೊಂಡು ಬಂದಿದ್ದರು, ಅವ್ರ ಕೆಲ್ಸಕ್ಕೆ ಹೋಗ್ಬೇಕಿತ್ತಲ್ಲ. ಸಾಗು ಅಂತೂ ರೆಡಿ ಇತ್ತು. ಇವಾಗ ಪೂರಿ ಮಾಡಕತ್ತೇನೆ ನೋಡಿರಿ. ಪೂರಿ ಮಾಡೋಕೆ ನಾನು ಚಿರೋಟಿ ರವೆ ಮತ್ತು ಮೈದಾ ಹಿಟ್ಟು, ಸ್ವಲ್ಪ ಸಕ್ಕರೆ, ಉಪ್ಪು, ಕಾಯಿಸಿದ್ದೇನೆ. ಇಷ್ಟು ಹಾಕಿ ಕಲಸಿರ್ತೇನೆ ನೋಡಿರಿ ಯಾವಾಗಲೂ. ಸುಮಾರು ಸರಿ ವಿಡಿಯೋದಲ್ಲಿ ನಾನು ಶೇರ್ ಮಾಡಿದ್ದೇನೆ, ಹಾಗಾಗಿ ಈ ವಿಡಿಯೋದಲ್ಲಿ ಡೀಟೇಲಾಗಿ ತೋರ್ಸೋಕ್ಕಾಗಲಿಲ್ಲ. ಇವಾಗ ಎಣ್ಣೆನೂ ಕಾದತಿ, ಇನ್ನು ಪೂರಿನ ಬಿಡಾಕತ್ತೀನಿ ನೋಡಿರಿ. ಪೂರಿನೂ ಅಷ್ಟೆ ಭಾಳ ಟೇಸ್ಟಾಗಿದ್ದು, ಆಮೇಲೆ ಸಾಗುವೂ ಅಷ್ಟೆ ಅಗದಿ ಟೇಸ್ಟ್ ಆಗಿತ್ತು ನೋಡಿರಿ. ನಮ್ಮ ಮನ್ಯಾಗಂತೂ ಇವಾಗ ವೆಜಿಟೇಬಲ್ ಸಾಗು ಮಾಡಿ ಭಾಳ ದಿವಸ ಆಗಿಬಿಟ್ಟಿತ್ತು, ನಾನು ಮಾಡೇ ಇರಲಿಲ್ಲ. ಪೂರಿ ಮಾಡಿದಾಗ ಒಂದು ಸರಿ ನನ್ನ ಮಗಳಿಗೆ ಪನ್ನೀರನ್ನು ಮಾಡಬೇಕು. ಇವತ್ತು ಪನ್ನೀರ್ ಇರಲಿಲ್ಲ, ಹಾಗಾಗಿ ತರಕಾರಿ ಎಲ್ಲ ಇತ್ತಲ್ಲ ಅದನ್ನು ಹಾಕಿ ಸಾಗು ಮಾಡಿರತ್ತಂತೇಳಿ ಭಾಳ ದಿವಸ ಆದಮೇಲೆ ಮಾಡಿದ್ದೆ ನಾನು. ಎವ್ರಿ ಟೈಮ್ ಏನು ಮಾಡ್ತಿದ್ನಿ ಅಂದ್ರೆ ತೆಂಗಿನಕಾಯಿ ಹಾಕಿ ಮಾಡ್ತಿದ್ನಿ, ಆದರೆ ಈ ಸರಿ ತೆಂಗಿನಕಾಯಿ ಸ್ಕಿಪ್ ಮಾಡಿ ಗೋಡಂಬಿ ಹಾಕಿ ಮಾಡಿದ್ನಿ. ಗೋಡಂಬಿ ಹಾಕಿರೋದ್ರಿಂದ ಟೇಸ್ಟ್ ಅಂತೂ ಭಾಳ ಚಲೋ ಇತ್ತು ನೋಡಿರಿ. ನೀವು ಒಂದು ಸಾರಿ ಟ್ರೈ ಮಾಡಿರಿ. ಚಪಾತಿ ಜೋಡಿ, ಪೂರಿ ಜೋಡಿ ಮತ್ತು ಗೀ ರೈಸ್ ಜೋಡಿ ಎಲ್ಲದ್ರ ಜೋಡಿನೂ ಹೊಂದುತ್ತತಿ ಸಾಗು. ಪೂರಿನೂ ಇವಾಗ ರೆಡಿ ಆಗಕತ್ತಾವು. ಇನ್ನು ಎಲ್ರಿಗೂ ನಾಷ್ಟ ಹಾಕಿಕೊಟ್ಟು ನಾವು ನಾಷ್ಟ ಮಾಡಬೇಕು. ಹಂಗೆ ಇವತ್ತು ಮಧ್ಯಾಹ್ನದ ಮೇಲೆ ಡಿಮಾರ್ಟಿಗೆ ಹೋಗ್ಬೇಕಂತ ಅಂದ್ಕೊಂಡಿದ್ದು ನಾನು. ಸುಮಾರು ದಿವಸ ಆಗಿತ್ತು. ಸಾನ್ವಿ ಬರ್ಡೇಗೂ ಮುಂಚೆ ನಾನು ಒಂದಷ್ಟು ಮನೆಗೆ ಏನೇನು ಬೇಕಲ್ಲ ದಿನಸಿ ಅದೆಲ್ಲನೂ ತೊಗೊಂಡು ಬಂದಿದ್ನಿ. ಆದ್ರೆ ಆಮೇಲಿಂದ ತೊಗೊಂಡೇ ಬಂದಿರಲಿಲ್ಲ. ನಮ್ಮ ಮನೆಯವ್ರು ಇವತ್ತು ಹೆಂಗೂ ಬಂದಾರಲ್ಲ ಅಕ್ಕ ಮಾವ ಇಬ್ಬರನ್ನೂ ಕರ್ಕೊಂಡು ನೀನು ಹೋಗಂತಂದರು. ಹಾಗಾಗಿ ಮಧ್ಯಾಹ್ನ ಊಟ ಎಲ್ಲ ಮಾಡಿಕೊಂಡು ಇವಾಗ ಸಂಜೆ ಮುಂದೆ ಹೊಂಟೇವು ನೋಡಿರಿ. ಮಧ್ಯಾಹ್ನ ಅನ್ನ ಮತ್ತು ಸಾರು ಮಾಡಿದ್ದೀವಿ. ಊಟ ಎಲ್ಲ ಮಾಡಿಕೊಂಡು ಒಂದು 4 ಗಂಟೆ ಆಗಿತ್ತು. ಇವಾಗ ಆಟೋ ಬುಕ್ ಮಾಡಿದ್ದೆ ನಾನು. ಸ್ವಲ್ಪ ಲೈಟಾಗಿ ಮಳೆ ಆಗಾಕತ್ತಿತ್ತು.
ಆಟೋ ಬಂದ ತಕ್ಷಣ ಇವಾಗ ರೆಡಿಯಾಗಿ ಹೊಂಟೇವು ನೋಡ್ರಿ. ಡಿಮಾರ್ಟಿಗೆ ಹೋಗ್ಬೇಕಂತಂದ್ರೆ ನನಗೊಬ್ರು ಯಾರಾದರೂ ಜೋಡಿ ಇರಲೇಬೇಕು. ನಮ್ಮ ಮನೆಯವ್ರು ನಾನು ಒಬ್ಬಾಕಿನ ಕಳಿಸೋದಿಲ್ಲ, ಹಾಗಾಗಿ ನಾನು ಹೋಗೋದಿಲ್ಲ. ಯಾರ ಜೊತೆಗಿದ್ರಂದ್ರೆ ಅಷ್ಟು ಹೋಗಿರ್ತೀನಿ. ಲಾಸ್ಟ್ ಟೈಮ ನಮ್ಮ ಮನೆಯವರು ಬಂದಿದ್ದರು. ಸಾನ್ವಿ ಬರ್ಡೇಗೆ ಮುಂಚೆ ಹೋಗಿದ್ದೀವಲ್ಲ, ಅದು ವ್ಲಾಗ್ನ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಅವಾಗ ನೋಡಿರ್ಬೋದು ನೀವು, ನಾನು ನಮ್ಮ ಮನೆಯವ್ರು ಹೋಗಿ ಅವಾಗ ಕಿರಾಣಿ ತೊಗೊಂಡು ಬಂದಿದ್ದೀವಿ. ಸುಮಾರು ಇವಾಗ ಒಂದು 3 ತಿಂಗಳ ಮೇಲಾಗಿತ್ತು. ಕಿರಾಣಿ ಮನ್ಯಾಗ ಆಲ್ಮೋಸ್ಟ್ ಎಲ್ಲ ಖಾಲಿ ಆಗಿಬಿಟ್ಟಿತ್ತು. ಅದಕ್ಕಾಗಿ ಇವಾಗ ಹೆಂಗೋ ನಮ್ಮ ಅವ್ವನ ಅಪ್ಪ ಬಂದಾರಲ್ಲ, ಅವ್ರಿಗೂ ತೋರಿಸ್ದಂಗೆ ಆಕತ್ತಂತೇಳಿ ಮತ್ತು ಅವರು ಸ್ವಲ್ಪ ಐಟಮ್ಸ್ ತೊಗೋತೇವಂತಂದರು. ಹಾಗಾಗಿ ಮಧ್ಯಾಹ್ನದ ಮೇಲೆ ಹೊಂಟೇವು ನೋಡ್ರಿ. ನಮ್ಮ ಮನೆಯವ್ರಂತೂ ಇವತ್ತು ಮಧ್ಯಾಹ್ನ ಊಟಕ್ಕೆ ಬರಲಿಲ್ಲ, ಅವ್ರ ಕೆಲಸ ಐತಿ ಮತ್ತು ಮಳೆನೂ ಬರತೈತಿ, ನಾನು ಬರಂಗಿಲ್ಲ, ನೀವು ಊಟ ಮಾಡ್ಕೊಂಡು ಹೋಗಿ ಬರ್ರಿ ಅಂತಂದರು. ಹಾಗಾಗಿ ಮಧ್ಯಾಹ್ನದ ಮೇಲೆ ಊಟ ಮಾಡಿಕೊಂಡು ಆಟೋ ಬುಕ್ ಮಾಡ್ಕೊಂಡು ಹೊಂಟೇವು ನೋಡ್ರಿ. ಅಲ್ಲಿ ವಿಡಿಯೋ ಎಲ್ಲ ಮಾಡ್ಕೊಳ್ಳೋ ಹಾಗಿರಲಿಲ್ಲ, ಹಾಗಾಗಿ ಬಂದಮೇಲೆ ನಿಮ್ಗೆ ಏನೇನು ತಂದನಂತೇಳಿ ಶೇರ್ ಮಾಡ್ಕೊಳ್ತೀನಂತ.
ಫ್ರೆಂಡ್ಸ್, ಇವಾಗ ಡಿಮಾರ್ಟಿಂದ ಬಂದು ನೋಡ್ರಿ. ಬಂದ ನಮ್ಮವ್ವ ಅಡುಗೆ ಮಾಡಕತ್ತಾಳು. ನಾನು ಏನೇನು ಐಟಮ್ಸ್ ತಂದನಲ್ಲ ಅದನ್ನು ಬೇಗ ಬೇಗ ತೋರಿಸ್ಬಿಡ್ತೀನಿ, ಇಲ್ಲಾಂದ್ರೆ ವೀಡಿಯೋ ಭಾಳ ಲೆಂತ್ ಆಗಿಬಿಡ್ತತಿ. ಬರ್ರಿ ಇವಾಗ ಏನೇನು ತಂದನಂತೇಳಿ ತೋರಿಸ್ತೇನಂತ. ಫಸ್ಟ್ ಅದಿತಿಗೆ ಮತ್ತು ಆರಾಧ್ಯಗೆ ನಮ್ಮವ್ವ 2 ಪ್ಲೇಟ್ ತೊಗೊಂಡ ನೋಡ್ರಿ. ಸಾನ್ವಿದಿತ್ತು ವಿಡಿಯೋ ಕಾಲ್ದಾಗ ಅವರು ಯಾವಾಗಲೂ ಕೇಳಾಕತ್ತಿದ್ರು, ಹಾಗಾಗಿ ಇದು 2 ಪ್ಲೇಟು. ಇದು 109 ರೂಪಾಯಿ ನೋಡ್ರಿ, 2 ಪ್ಲೇಟು. ಆಮೇಲೆ ಬಾತ್ರೂಮ್ ತೊಳೆಯೋದು, ಟಾಯ್ಲೆಟ್ಗೆ, ಆಮೇಲೆ ಕಂಫರ್ಟ್ ಖಾಲಿಯಾಗಿತ್ತು, ಕಂಫರ್ಟು, ಪೆನಾಯಿಲು ಒಂದಷ್ಟು ಇದ್ರೊಳಗೆ ನಮ್ಮ ಓನ್ ಐಟಮ್ಸ್ ತೊಗೊಂಡಾಳು. ಎಲ್ಲನೂ ತೋರಿಸ್ಬಿಡ್ತೀನಿ. ನಾನು ವೀಡಿಯೋಗಂತೇಳಿ ಇವೆರಡು ತೊಗೊಂಡೇನಿ ನೋಡ್ರಿ. ಇನ್ನೊಂದು ಐತೆ ಅನಿಸ್ತತಿ. ಇದು 21 ಹೊರಗಡೆ, ಆದ್ರೆ ಅಲ್ಲಿ 13 ರುಪೀಸ್ ನೋಡ್ರಿ, 13 ರೂಪಾಯಿ. ಇದು ಅಷ್ಟೆ 13 ರೂಪಾಯಿ. ನನಗೆ ವೀಡಿಯೋದಲ್ಲಿ ರೆಸಿಪಿ ಮಾಡ್ತಿರ್ತಾನಲ್ಲ, ಆವಾಗ ತೋರ್ಸೋಕೆ ಚಂದ ಇರ್ತೈತೆ ಅಂತೇಳಿ ಇದನ್ನು ತೊಗೊಂಡು ಬಂದೀನಿ ಕಪ್ಗಳು. ಇವ ಗಂಧದ ಕಡ್ಡಿ ಒಂದು ತೊಗೊಂಡ್ರೆ ಒಂದು ಫ್ರೀ. ಮತ್ತು ಇವು ಅಷ್ಟೇ, ಒಂದು ತೊಗೊಂಡ್ರೆ ಒಂದು ಫ್ರೀ. ನಾ ಎಡ, ನಮ್ಮವ್ವ ಎಡ ತೊಗೊಂಡ್ಲು. ಇವು 4. ಆಮೇಲೆ ಏನಿದು ಏರ್ ಪ್ಯಾಕೆಟ್ಸು, ಇದು 4 ತೊಗೊಂಡಿನಿ. ಒಂದು ಹಾಕಿದ್ದಾನೆ ಈಗ ಆಲ್ರೆಡಿ, 3. ಕ್ಯಾಸ್ಟರ್ ಆಯಿಲ್ ಬೇಕಾಗಿತ್ತು, ಹಾಗಾಗಿ ಅದನ್ನು ತೊಗೊಂಬಂದೀನಿ ನೋಡಿರಿ. ಇಲ್ಲೂ ಸಿಗ್ತತಿ ನಮ್ಮ ಮನೆ ಹತ್ರ, ಅಲ್ಲಿ ಇತ್ತಲ್ಲ ಅಂಥೇಳಿ ತೊಗೊಂಡು ಬನ್ನಿ. ಆಮೇಲೆ ಸಾನ್ವಿಗೆ ಒಂದು ಸೋಪು, ಒಂದು ಸಾಕಕ್ಕಿಗೆ 1-2 ತಿಂಗಳವರೆಗೂ ಬರ್ತೈತಿ. ದೀಪದ ಎಣ್ಣೆ ತೊಗೊಂಡೀನಿ ನೋಡಿರಿ, ರುಚಿ ಗೋಲ್ಡು 2 ಪ್ಯಾಕೆಟ್ ತೊಗೊಂಡಿದ್ದೀನಿ. ಗಂಧದ ಕಡ್ಡಿ ಎಲ್ಲ ಚೆಲ್ಲೋಗ್ಬಿಟ್ಟತ್ತಲ್ಲೇ ಒಳಗಡೆ. ಇದು 2 ಪ್ಯಾಕೆಟ್.
ಆಮೇಲೆ ಅವಲಕ್ಕಿ ನೋಡ್ರಿ, ನಮ್ಮವ್ವ 2 ಕೆಜಿ ತೊಗೊಂಡ್ಲು, ನಾ 2 ಕೆಜಿ. ಮತ್ತು ಅಲ್ಲೇ ನಮ್ಮ ಮನೆ ಹತ್ರ ಅಂಟಿ ಒಬ್ರು ಹೇಳಿದ್ರು, ಅವ್ರಿಗೆ ಈ ಕಡೆದ ಅವಲಕ್ಕಿ ಇಷ್ಟ ಆಗ್ತದಂತ, ಗಟ್ಟಿ ಅವಲಕ್ಕಿ, ಹಾಗಾಗಿ ಅವ್ರು 2 ಕೆಜಿ ಹೇಳಿದರು. ಒಟ್ಟು ಟೋಟಲ್ 6 ಕೆಜಿ ಅವಲಕ್ಕಿ ತೊಗೊಂಡಿವಿ ನೋಡ್ರಿ, 6 ಕೆಜಿ ಅವಲಕ್ಕಿ. ಆಮೇಲೆ ಹೆಸರು ಕಾಳು ಖಾಲಿಯಾಗಿತ್ತು, ಹಾಗಾಗಿ ಹೆಸರು ಕಾಳು ತೊಗೊಂಡು. ಸಕ್ಕರೆ ಸ್ವಲ್ಪನೇ ತೊಗೊಂಡೇನಿ, ಜಾಸ್ತಿ ಯೂಸ್ ಮಾಡೋಂಗಿಲ್ಲಲ್ಲ, ಹಾಗಾಗಿ 1 ಕಿಲೋದಷ್ಟಷ್ಟೇ ಸಕ್ಕರೆ ತೊಗೊಂಡಿದ್ದೀನಿ. ಕಡಲೆ ಬೀಜ, ಇದು ಕಡಲೆ ಹಿಟ್ಟು. ಎಲ್ಲನೂ ಇದೆಲ್ಲ ಡಬ್ಬಿಗೆ ಹಾಕೋಬೇಕು. ಅದಕ್ಕೆ ಫಸ್ಟ್ ವಿಡಿಯೋ ಮಾಡಿಬಿಟ್ಟು ಆಮೇಲೆ ಡಬ್ಬಿಗೆ ಹಾಕಿರಾತಂತೇಳಿ ತಕ್ಕೊಂಡಿದ್ದೀನಿ. ಇದು ಮೈದಾ ಹಿಟ್ಟು ನೋಡ್ರಿ. ಆಮೇಲೆ ತೊಗರಿಬೇಳೆ, ಉದ್ದಿನ ಬೇಳೆ ಎಲ್ಲ ಇದ್ದು ಹಾಗಾಗಿ ತೊಗೊಳ್ಳಿಲ್ಲ. ತೊಗರಿಬೇಳೆ ತೊಗೊಂಡಿದ್ದೇನೆ, ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. 2 ಕೆಜಿ ಅದಾವ ನೋಡ್ರಿ. ಆಮೇಲೆ ಚೀಲ ನಮ್ಮ ತಂಗಿ ಒಂದು ಪರ್ಸ್ ಬೇಕಂತ ಹೇಳಿದ್ಲು, ಹಾಗಾಗಿ ಆಕಿಗೆ ಒಂದು ಪರ್ಸ್ ತೊಗೊಂಡಿದ್ದೀನಿ. ನನ್ನ ಹತ್ರ ಒಂದು ಐತಿ, ಅಲ್ಲಿ ಇಟ್ಟನ್ ನೋಡ್ರಿ, ಕಾಣಿಸತ್ತಿರ್ಬೋದು. ಆ ಥರ ಬೇಕಂತ ಹೇಳೈತಿ ಅಕ್ಕಾಗಿ, ಆಕಿಗೊಂದು ಪರ್ಸು. ಆಮೇಲೆ ಬಟ್ಟೆಗಳು, ಮಕ್ಕಳಿಗೆಲ್ಲ ಒಂದಷ್ಟು ಬಟ್ಟೆ ತೊಗೊಂಡಿವಿ. ನಮ್ಮವ್ವ ಆರೋಗ್ಯ ಅದಿತಿಗೆ ಅಂತೇಳಿ ಬಟ್ಟೆ ತೊಗೊಂಡ್ಲು. ಇದು ಕರ್ಚಿಪ್ ನೋಡ್ರಿ, ಇದು ನಮ್ಮವ್ವಗಳ್ದು. ಆಮೇಲೆ ಇವೆಲ್ಲ ದಿನ ಹಾಕಕ್ಕೆ ಆರೋಗ್ಯ ಮತ್ತು ಅದಿತಿಗೆ ಟೀ ಶರ್ಟು. ಇದು ಆರೋಗ್ಯ, ಇದು ನೋಡ್ರಿ ಎಷ್ಟು ಚಂದ ಐತಿ. ಆಮೇಲೆ ಶಾರ್ಟ್ಸ್, ಮೊನ್ನೆ ನಮ್ಮ ತಂಗಿ ಬಂದಾಗ ತೊಗೊಂಡು ಹೋಗಿದ್ಲು, ಅವೇನೋ ಹಾಳಾಗಿದಾವಂತ, ಹಾಗಾಗಿ ಮತ್ತು 2 ಶಾರ್ಟ್ಸು. ಆಮೇಲೆ ನಮ್ಮಪ್ಪಾಗ ಒಂದು 3 ಟೀ ಶರ್ಟ್ ತೊಗೊಂಡಿವಿ ನೋಡ್ರಿ, 3 4, ಒಂದು ಹಾಕೊಂಡಿದ್ದಾರು, 4. ಇದು ಅದಿತಿ ಪ್ಯಾಂಟು. ಲೆಗ್ಗಿನ್ ನೋಡ್ರಿ, 3 ಲೆಗ್ಗಿನ. ಸಾನ್ವಿಗೆ ಒಂದು ಲೆಗ್ಗಿನ್ ತೊಗೊಂಡೆ ನಾನು, ಬ್ಲ್ಯಾಕ್ ಕಲರ, 3 ಲೆಗ್ಗಿನ. ಮತ್ತು ಇವ ಟೀ ಶರ್ಟು ಮನೆಗೆ ಹಾಕಕ್ಕೆ, ಅದಿತಿಗೆ 2, ಆಮೇಲೆ ಆರುಗೆ 2. ಇಷ್ಟು ಬಟ್ಟೆ. ಆಮೇಲೆ ಇದು ನಮ್ಮ ವಿಕ್ಸ್ ತೊಗೊಂಡ್ಲು ಸೋಪು, ಒಂದು ಅವ್ರದ್ದು ಒಂದು ನಂದು. ಹುಣಸೆಹಣ್ಣು ಖಾಲಿಯಾಗಿತ್ತು, ಹಾಗಾಗಿ ಹುಣಸೆಹಣ್ಣು ತೊಗೊಂಡು ಬನ್ನಿ. ಕಂಫರ್ಟನ್ನು ಅಷ್ಟೆ, ಒಂದು ಅವ್ರು ತೊಗೊಂಡ್ರು, ಒಂದು ನಾನು ತೊಗೊಂಡಿದ್ದೀನಿ. ನಾನು ವಾಷಿಂಗ್ ಮಷಿನ್ದು ಪೌಡ್ರ್ 2 ಕೆಜಿ ತೊಗೊಂಬಂದೇನಿ ಈ ಸರಿ, ಯಾಕಂದ್ರೆ ನಾನು ಬೇಗ ಡಿಮಾರ್ಟಿಗೆ ಹೋಗಂಗಿಲ್ಲ, ಒಂದು 3 ಮಂತ್ಸಿಗೆ ಒಂದು ಸರಿ ಅಷ್ಟೇ ಹೋಗ್ತೀನಿ, ಹಾಗಾಗಿ 2 ಕೆಜಿ ತೊಗೊಂಬಂದೇನಿ ನೋಡಿರಿ. ಇದು ಸೋಪ್ ಪೌಡ್ರ್ ಒಂದು ನಮ್ಮಗಳು ತೊಗೊಂಡ್ರು, ಒಂದು ನಾನು ತೊಗೊಂಡು.
ಆಮೇಲೆ ಪೇಸ್ಟು ಐತಿ ಇವಾಗ ಮನೆ ಒಳಗೆ, ಆದರೂ ಒಂದಿರಲಿ ಅಂತ ಹೇಳಿ ತೊಗೊಂಡು. ಇದು ಬ್ರಷ್ ನಾಲ್ಕು ನಮ್ಮ ಅವ್ವಗಳಿಗೆ ಅದು. ಶಾಂಪೂ ಸಾನ್ವಿಗೆ. ಆಮೇಲೆ ಇದೊಂದು ಟೀ ಶರ್ಟ್ ನೋಡ್ರಿ ಆರುಗ. ಹ್ಯಾಂಡ್ ಗ್ಲೌಸ್ ಬೇಕಾಗಿದ್ದೆ ನಂಗೆ ಬಾತ್ರೂಮ್ ತಿಕ್ಕಾಕ, ಹಾಗಾಗಿ ಇವ ಲಾಸ್ಟ್ ಟೈಮ್ ತಂದೀನಿ, ಅವ ಹಾಳಾದು, ಅದಕ್ಕಾಗಿ ಅದನ್ನು ತೊಗೊಂಡು. ಸಾಲ್ಟು. ಆಮೇಲೆ ಮ್ಯಾಗಿ ಪ್ಯಾಕೆಟ್ ಒಂದು ನಾಲ್ಕು ತೊಗೊಂಡು, ಯಾವಾಗಾರ ಒಂದ್ಸರಿ ಮಾಡಿಕೊಟ್ರಾತಂತೇಳಿ ಮ್ಯಾಗಿ ಪ್ಯಾಕೆಟ್. ಕಿಸಾನ್ ಜಾಮು ಮತ್ತು ಇದು ಟೊಮೆಟೊ ಕೆಚಪ್ಪು ಮತ್ತು ಮಯೋನೀಸ್ ಸ್ವಲ್ಪ ದೊಡ್ಡ ತೊಗೊಂಬಂದೆ ನೋಡ್ರಿ ಈ ಸರಿ. Hand wash buy one get one free ಇದ್ದು, ಇವನು ಎರಡು ತೊಗೊಂಬಂದೆ. ಖಾಲಿಗಿದ್ದು ಈಗ ನಮ್ಮ ಮನೆಯೊಳಗೆ, ಹಾಗಾಗಿ ಎರಡು. ಬೆಲ್ಲ ತೊಗೊಂಬಂದೆ ನೋಡ್ರಿ, ಬೆಲ್ಲ. ಇವನಂತೂ ನಾನು ಮಿಸ್ ಮಾಡ್ದೆ ತೊಗೊಂಡು ಬರ್ತೀನಿ ಹೋದಾಗ ಒಂದ್ಸರಿ. ಪಾಸ್ತಾ ಒಂದು ಪ್ಯಾಕೆಟ್ ಪಾಸ್ತಾ ತೊಗೊಂಡು ಬಂದೀನಿ. ಆಮೇಲೆ ಮಖಾನ ತೊಗೊಂಡು ಬಂದೀನಿ. ಇದು ಒಂದು ಸೋಪ, ನಮ್ಮದೊಂದು ಅವ್ರದ್ದೊಂದು. ಆಮೇಲೆ ಕಸ್ಟರ್ಡ್ ಪೌಡ್ರ್ ತೊಗೊಂಬಂದೆ ನೋಡ್ರಿ. ನಮ್ಮ ಮನೆಯೊಳಗೆ ಸ್ವಲ್ಪ ಖಾಲಿ ಬಂದಿತ್ತು, ಹಾಗಾಗಿ ಇದನ್ನು ತೊಗೊಂಡು ಬನ್ನಿ. ಬಿಸ್ಕೆಟು ಸಾನ್ವಿಗೆ ಸ್ನ್ಯಾಕ್ಸಿಗೆ ಹಾಕಕ್ಕೆ ಬರ್ತೈತೆ ಅಂತ ಹೇಳಿ ಬಿಸ್ಕೆಟು. ಆಮೇಲೆ ವೇಫರ್ಸು, ಇದಷ್ಟೆ buy one get one free wafers ತೊಗೊಂಡಿನಿ. ಒಂದು ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ. ಆಮೇಲೆ ಹಪ್ಪಳನೂ ಅಷ್ಟೇ buy one get one free ಇದ್ದು, ಹಾಗಾಗಿ ನಾ ಎರಡು, ನಮ್ಮವ್ವಾಗ ಎರಡು, ನಾಲ್ಕು ತೊಗೊಂಡಿನಿ. ಆಮೇಲೆ ಇದು ಸಾಲ್ಟು, ಇಯರ್ಬಡ್ಸು, ಇದು ಅಷ್ಟೇ ಒಂದು ತೊಗೊಂಡ್ರೆ ಒಂದು ಫ್ರೀ. ಜಾಮು ಸಣ್ಣದ ಡಬ್ಬಿ ತೊಗೊಂಬಂದೀನಿ, ಇನ್ನೂ ಒಂದು ಸಣ್ಣದ ಐತಿ ಮನೆ ಒಳಗೆ, ಹಾಗಾಗಿ. ಇದು ಗೋಡಂಬಿ, ಬಾದಾಮಿ, ದ್ರಾಕ್ಷಿ ಮನೆ ಒಳಗೆ ಅದಾವು, ಅದಕ್ಕಾಗಿ ತೊಗೊಳ್ಳಿಲ್ಲ ಬಾದಾಮಿ ದ್ರಾಕ್ಷಿ. ಬೆಲ್ಲ, ಪುಡಿ ಬೆಲ್ಲ 1 kg ತೊಗೊಂಬಂದೀನಿ. ಇದು ಅಚ್ಚ ಖಾರದ ಪುಡಿ, ಮಸಾಲೆ ಖಾರ ಮಾಡಕ್ಕಂತೇಳಿ ತೊಗೊಂಡು ಬಂದೀನಿ ಇದನ್ನು. ಇದು ಮ್ಯಾಗಿ ಮಸಾಲ ತೊಗೊಂಡು ಬಂದೀನಿ ನೋಡ್ರಿ, ಪಾಸ್ತಾ ಅದು ಮಾಡ್ತೇವಲ್ಲ ಹಾಗಾಗಿ ಅದಕ್ಕೆ ಹಾಕಕ್ಕಂತೇಳಿ ಮಸಾಲ ಮ್ಯಾಗಿ ತೊಗೊಂಡು ಬಂದೀನಿ, ಮ್ಯಾಗಿ ಮಸಾಲ. ಆಮೇಲೆ ಟೀ ಪೌಡ್ರು, ಇದು ಧನಿಯಾ ಪುಡಿ ಮತ್ತು ಗರಂ ಮಸಾಲ, ಧನಿಯಾ ಪುಡಿ ಗರಂ ಮಸಾಲ. ಆಮೇಲೆ ಸಾಸಿವೆ, ಜೀರಿಗೆ ಎರಡು.
ಸಾನ್ವಿಗೆ ಪಾಪ್ಕಾರ್ನ್ ತೊಗೊಂಬಂದ್ವಿ ಎರಡು, ಆಮೇಲೆ ಅರಿಶಿನ ಪುಡಿ ಎರಡು, ಕರ್ಪೂರ ಆತು ನೋಡ್ರಿ. ಇಷ್ಟೆಲ್ಲ ಐತಿ, ಇಷ್ಟು ಕರ್ಪೂರ, ಇಷ್ಟೆಲ್ಲ ಐಟಮ್ಸ ತೊಗೊಂಡು ಬಂದೇವು ನೋಡ್ರಿ. ಮನೆಯೊಳಗೆ ಇನ್ನೊಂದು ಸ್ವಲ್ಪ ಸಣ್ಣ ರವೆ, ಆಮೇಲೆ ಉಟ್ಟನ್ ರವೆ, ಉದ್ದಿನ ಬ್ಯಾಳೆ, ಹುರ್ಗಡ್ಲೆ ಇಂಥವೆಲ್ಲ ಐಟಮ್ಸ್ ಇದ್ದು ಯಾವಿಲ್ಲಲ್ಲ ಅವನಷ್ಟು ನೋಡಿ ತೊಗೊಂಡು ಬಂದೀನಿ. ಎಣ್ಣೆನೂ ಅಷ್ಟೇ ಇಲ್ಲೇ 5 ಕೆಜಿ ತರಿಸ್ಬಿಟ್ಟಿದ್ನಿ, ಹಾಗಾಗಿ ಎಣ್ಣೆಯನ್ನು ಏನೋ ತರ್ಸಕ್ಕೆ ಹೋಗಲಿಲ್ಲ ನಾನು. ನೋಡ್ರಿ ಇವಾಗ ಇಷ್ಟು ಐಟಮ್ಸ್ ಐತಿ ನೋಡ್ರಿ ಇಲ್ಲಿ. ಇನ್ನೆಲ್ಲನೂ ಇದನ್ನೆಲ್ಲ ಡಬ್ಬಿಗೆ ಜೋಡಿಸ್ಕೋಬೇಕು ನೋಡ್ರಿ. ಇಲ್ಲೊಂದು ಸ್ವಲ್ಪ ಇಟ್ಟನಿ, ಇಲ್ಲೂ ಒಂದು ಸ್ವಲ್ಪ ಇಟ್ಟು ನೋಡ್ರಿ. ಎಲ್ಲನೂ ಈಗ ಅವ್ರದ್ದು ನಮ್ಮದು ಸಪ್ರೇಟ್ ಮಾಡಿ ಎಲ್ಲನೂ ಇವಾಗ ಹಾಗೆ ಎತ್ತಿಡ್ತಾನೆ, ಆಮೇಲೆ ಜೋಡಿಸ್ಕೋತೇನಂತ.
ಇವಾಗ ಊಟ ಮಾಡಕತ್ತೀವಿ ನೋಡ್ರಿ. ಬಂದಮೇಲೆ ರೊಟ್ಟಿ ಮಾಡ್ಬೇಕಂತೇಳಿ ಅಂದ್ಕೊಂಡು ಹೋಗಿದ್ದೀವಿ, ಆದ್ರೆ ಅಲ್ಲೆಲ್ಲ ಅಡ್ಡಾಡಿ ಬಂದು ಬೇಸರಾಗಿತ್ತು, ರೊಟ್ಟಿ ಎಲ್ಲ ಏನು ಮಾಡಲಿಲ್ಲ. ಮಧ್ಯಾಹ್ನದ ಸಾಂಬಾರಿಗೇನ ರೈಸ್ ಮಾಡಿದ್ದೀವಿ, ಆಮೇಲೆ ಹಪ್ಪಳ ಕರೆದು ಒಂದು ಸ್ವಲ್ಪ ಪುರಿ ಹಿಟ್ಟಿತ್ತು, ಅದನ್ನು ನಾನು ಸಾನ್ವಿಗೆ ನಮ್ಮವ್ವ ಪುರಿ ಮಾಡಿಕೊಟ್ಲು, ಆಕಿಗೆ ತಿನ್ನಿಸಿ ಇನ್ನು ನಾನು ಊಟ ಮಾಡಬೇಕು. ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗ್ಸಾಕತ್ತೀನಿ ನೋಡ್ರಿ. ಆ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತೆ ಸಿಗ್ತೀನಿ ನಾಳೆನ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್.